ಇವ ಯಾರ್ ಲೇಪ್ಪ ಇಂಥ ಟೈಮ್ದಾಗ ಬರತ್ತಾನ? ಬರ್ಲಿ ಬರ್ಲಿ ಬರ್ಲಿ, ಮೊದ್ಲ ರೊಕ್ಕ ಇಲ್ಲ ಟೈಮ್, ಕೆಲಸ ಇಲ್ಲ ಬಗಸಿಲ್ಲ.
ಇಲ್ಲಪ್ಪ, ಇಲ್ಲ ಏನ ಜಗ್ಗಿ ಕುಡಿದು ಬಿಟ್ಟೇನಿ. ಎದಕ್ ಕುಡಿಬೇಕಿತ್ತು ಮಾರ ನಾನು? ಇಲ್ಲೇ ಒಂದು ಕಟ್ಟಿ ತಡಿಪ, ಅಲ್ಲೇ ಮಕ್ಕೊಂಡೆ ಆಮೇಲೆ ಮನಿಗೆ ಹೋದ್ರ ಆತ್ ಸ್ವಲ್ಪ ಹೊತ್ತು. ಏನ್ ಮಾಡುದು,
ಬಾ ಬಾ ಬಾ.
ಭಾಳ ಇದಾಗೈತಪ್ಪ ತ್ರಾಸ. ಹೊಟ್ಟೆ ಒಂದು ಹಸ್ತೈತಿ, ಊಟ ಒಂದು ಮಾಡ್ತೀನಿ. ಏನ್ಲೇಪ್ಪ ನಾಡ ಏ ಕಟ್ಟೆ ಇರ್ಲಿ ಇವನು, ಮತ್ತೆ ಇಲ್ಲೇ ಮಕ್ಕೊಂಡ್ಬಿಡ್ತೇನೆ. ಹಾ ಈ ಕಡೆ ಹೆಂಗ ಹತ್ಬೇಕು ಮಾರ. ಹ್ಮ್ ಭಾರಿ ಆತ್ ನೋಡಪ್ಪ ಈಗ.
ಇವತ್ತು ಏನೇನೈತಿ ಎಲ್ಲ ಬೋಡ್ಸ್ಕೊಂಡ್ ಹೋಗ್ತೀನಿ. ಎಟ್ಟಿಟ್ಟಪ್ಪ ರೊಕ್ಕ?
ನಾಯಿಗನ ಇರ್ಬೇಕು ಹಚ್ಚ.
ಏ ಲೇ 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 ಕಡಕ್ ಐತಿ. ದಬಾಯಿಸ್ಕೊಡ್ದು ಎತ್ತರದ ನಾನು.
ಏ ಯಾವಲೇ ಏ ಯಾವಲೇ ಯಾವಲೇ
ಅಯ್ಯೋ, ರೊಕ್ಕ ಮಾಡಿದ್ರೆ ಅವ್ನು ಖರ್ಚು ಬಿಟ್ಟನ ಅಡ್ಸಿ ಮಗ.
ಅಯ್ಯೋ ಕಿಶ, ಅಯ್ಯೋ ಅಯ್ಯೋ,
ಏ ಯಾವಲೇ ಅವ? ಏ ಮಪ್ಪ ಹಲ್ಸಿ ಮಗನ, ಯಾವಲೇ ಕಿಸೆ ಕೈ ಹಾಕಿಯಲ್ಲ.
ಏನು ಅಣ್ಣ ಚಡ್ಡಿ ಹರ್ತೈತೆ ಅಂತ ಹೇಳ್ಬೇಕು ಬೇಡ.
ನಾವ್ಲೇ ನೀವು.
ಏ ಇದಾಗ ನಿಂದ್ಯಾಕೆ ಮೊಬೈಲ್ ತಗೊಂಡ್ ನಾವು?
ಮೊಬೈಲ್ ತಗೊಂಬಾರಿ, ಮೊಬೈಲ್ ತಗೊಂಬಾ.
ವಿಷಯ ನಿಂದ ಹರ್ದೈತಿ, ನನ್ನ ಕಡೆ ಮೊಬೈಲ್ ಕೇಳ್ತಿ.
ಏ ಮೊಬೈಲ್ ತಗೊಂಬಾಲಿ
ಇಲ್ಲ, ನನ್ನ ಕಡೆ ಮೊಬೈಲ್
ಲೇ ಮಾರ, ನಿಶೆ ಇಲ್ಲೇ ಮಕ್ಕೊಂಬಿಡವನ ಮತ್ತ.
ಮಕ್ಕು ಹತ್ತಿ.
ತಗೋ ಯಪ್ಪ, ಮೊಬೈಲ್ ತಗೋಣ ಲೇ ಅವ.
ಏ ನಂದು ಹೋದೆ, ಏ ನಂದು ಅದೇ ಅದಕ್ಕೆ.
ಯಾರ್ದು ಲೇ, ಯಾರಿದ್ದು ಮೊಬೈಲ್ ತಗೊಂಬಾ. ಏ ಹಕ್ಕಿ ಮಗನ ತಗೊಂಬಾ ಲೇಪ್ಪ. ಏ ಕಾರು ತಗೋಣ ಲೇ ಅವ ನಾನು. ತಗೋ ನನ್ ಮೊಬೈಲ್ ತಗೊಂಬಾ ಲೇಪ್ಪ. ಹೋಗು ಹೋಗ್ ಹೋಗ್. Hi friends, hi.
ಮಾತಾಡ ಮಾತಾಡಿ ಈಗ
ನಾವು ಮಾಡ್ತಾ ಇರೋದು ಕಾಮಿಡಿ, ಯಾವುದು ತಪ್ಪದಕ್ಕಾಗಿ ಅಲ್ಲ. ಈಗ ಮುಂದೆ ನಾ ಮಾಡೋದು ನೋಡ್ರಿ, ಲೈಕ್ ಮಾಡ್ರಿ, ಅದ್ರ ಕೆಳಗೆ ಏನ ಅಂತಾರಲ್ಲ ಅದನ್ನ ಒತ್ತಿಕ್ರಿ.
ಜೋರ್ ಮಾತಾಡು ರೇ.
ಇವ್ರ ಮಾತಾಡಿ ನೋಡ, ನಾವು ಮಾತಾಡೋದು ತಾಡ್ಪತ್ರಿ ತಾಡ್ಪತ್ರಿ ತಾಡ್ಪತ್ರಿ.
ಏ ತಾಡಪತ್ರಿ ಜೋರ್ ಮಾತಾಡು.